ನಿನ್ನೆ ಹೇಳಿದಂಥ ಫಸ್ಟ್ ಸುದ್ದಿ ಏನು ಹೇಳಿದ್ನಲ್ಲ, ಬೆಂಗಳೂರಿನಲ್ಲಿ ಎನ್ I A ಕಾರ್ಯಾಚರಣೆ. ಡಾಕ್ಟರ್ ನಾಗರಾಜ್ ಅನ್ನುವ ಸೈಕಿಯಾಟ್ರಿಸ್ಟು ಜೈಲಿನ ಒಳಗೆ ಕೆಲಸ ಮಾಡ್ತಾ ಇದ್ದಂಥ ಮನುಷ್ಯ ಮುನ್ನೂರು ಮೊಬೈಲ್ಗಳನ್ನು ತಗೊಂಡು ಹೋಗಿ ಜೈಲಿನ ಒಳಗೆ ಮಾರಿದಾನೆ. ಆತನಿಗೇನು ಇವ್ರಿಗೆ ಕೊಡಬೇಕು ಇವ್ರಿಗೆ ಕೊಡಬಾರ್ದು ಅಂತೇನು ಇರಲಿಲ್ಲ. ಆತ ಟೆರರಿಸ್ಟ್ ಟಿ ನಾಸಿರ್ಗೂ ಮಾರಿದ್ದ. ಅದರ ಆಧಾರದ ಮೇಲೆ ಡಾಕ್ಟರ್ ನಾಗರಾಜ್ನನ್ನು ನಿನ್ನೆ ಎನ್ I A arrest ಮಾಡಿ ಪ್ರೊಡ್ಯೂಸ್ ಮಾಡ್ತು. ಡಾಕ್ಟರ್ ನಾಗರಾಜ್ ಆತನ ಸಹಾಯಕಿಯೊಬ್ಬಳು ನರ್ಸು ಪಲ್ಲವಿ ಅಂತ. ಇವಳು ಪಲ್ಲವಿ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ಕೊಂಡು ನಾಗರಾಜ್ಗೆ ಅಸಿಸ್ಟ್ ಮಾಡ್ತಾ ಇದ್ದಂಥ ಹೆಣ್ಮಗಳು. ಡಾಕ್ಟರ್ ನಾಗರಾಜ್ ಹೆಂಡತಿ ಹೆಸರು ಪಲ್ಲವಿನೇ, ಯಾವುದೋ ಗೌರ್ಮೆಂಟ್ ಜಾಬಲ್ಲಿ ಇದ್ದಾರೆ ಅವರು. ಈ ಮನುಷ್ಯ ನಿನ್ನೆ ಹೇಳಿದೆ ಮುನ್ನೂರು ಮೊಬೈಲ್ ಒಳಗಡೆ ತಗೊಂಡು ಕೊಟ್ಟಿತ್ತು. I M E A ನಂಬರ್ಗಳನ್ನು ಪತ್ತೆ ಹಚ್ಚಿ ಎಂಬತ್ತು ಮೊಬೈಲ್ಗಳನ್ನು ಈತ ಖರೀದಿ ಮಾಡ್ತಾ ಇರುವ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಎನ್ I ಎದವರು ತಗೊಂಡಿದ್ದಾರೆ. ಈ ದಂಧೆಯಲ್ಲಿ ಈತ ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡಿದ್ದಾನೆ ಅಂತ ಸುದ್ದಿ. ಇವತ್ತಿನ ಅಪ್ಡೇಟ್ ಇದು, ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡಿದ್ದಾನೆ ಈತ ಅಂತ. ಹೊರಗಡೆ ಹತ್ತು ಸಾವಿರಕ್ಕೆ ಖರೀದಿ ಮಾಡುವ ಮೊಬೈಲನ್ನು ಈತ ಒಳಗಡೆ ಐವತ್ತು ಸಾವಿರಕ್ಕೆ ಮಾರ್ತಾ ಇದ್ದ. ತೀರಾ ಚೌಕಾಸಿ ಮಾಡಿದ್ರೆ ಮೂವತ್ತು ಸಾವಿರ ಕೊಡ್ತಿದ್ನಂತೆ. ಐವತ್ತು ಸಾವಿರ ರೂಪಾಯಿ ಒಂದು ಮೊಬೈಲ್ಗೆ, ಸ್ಟ್ರೇಟ್ ಅವೇ ನಲವತ್ತು ಸಾವಿರದ ಲಾಭ ಒಂದು ಮೊಬೈಲ್ನಲ್ಲಿ. ಅಂಥ ಮುನ್ನೂರಕ್ಕೂ ಹೆಚ್ಚು ಮೊಬೈಲ್ಗಳು ಈತ ಮೊಬೈಲ್ಗಳನ್ನು ಬಾಡಿಗೆಗೆ ಕೂಡ ಜೈಲಿನಲ್ಲಿ ಬಿಡ್ತಾ ಇದ್ನಂತೆ. Per day five hundred rupees, ಐದುನೂರು ರೂಪಾಯಿ ಒಂದು ದಿನಕ್ಕೆ ಬಾಡಿಗೆ. ಹೆಂಗೆ ತಗೊಂಡು ಹೋಗ್ತಿದ್ದ ಮೊಬೈಲನ್ನು? ಡಾಕ್ಟ್ರು ಸೈಕ್ಯಾಟ್ರಿಸ್ಟು ಅನ್ನುವ ಕಾರಣಕ್ಕೆ ವಿಪರೀತ ಚೆಕಿಂಗ್ ಮಾಡ್ತಿರ್ಲಿಲ್ಲ ಈ ಮನುಷ್ಯನನ್ನು. ಮಾತ್ರೆ ಮಾತ್ರೆ ತಗೊಂಡು ಹೋಗ್ತಾರಲ್ಲ, ಮಾತ್ರೆ ಬಾಕ್ಸ್ನಲ್ಲಿ ಮೊಬೈಲ್ ಇಟ್ಕೊಂಡು ಹೋಗ್ತಿದ್ನಂತೆ. ಈತನ ಅಸಿಸ್ಟೆನ್ಸ್ ಅಸಿಸ್ಟೆಂಟ್ ಪಲ್ಲವಿ ಅಕೌಂಟ್ನಲ್ಲಿ ಎಪ್ಪತ್ತು ಲಕ್ಷ ರೂಪಾಯಿ ಸಿಕ್ಕಿದೆ. ಎಪ್ಪತ್ತು ಲಕ್ಷ ಮೊಬೈಲನ್ನು ಜೈಲಿನ ಒಳಗೆ ಕೊಟ್ಟು ಕೊಟ್ಟು ಗಳಿಸಿರುವ ದುಡ್ಡಿದು ಅಂತ ಎಪ್ಪತ್ತು ಲಕ್ಷ ರೂಪಾಯಿ ಪಲ್ಲವಿ ಅಕೌಂಟ್ನಲ್ಲಿ ಸಿಕ್ಕಿದೆ. ಇನ್ನು A S I Chand Pasha Chand Pasha ಈತ ಕನೆಕ್ಟಿಂಗ್ ಫೋರ್ಸ್ ಆಗಿದ್ದ ಟಿ ನಾಸಿರ್ಗೂ ಇನ್ನೊಬ್ಬ ಟೆರರಿಸ್ಟ್ ಜುನೈದನ ತಾಯಿಗೂ. ಚಾಂದ್ ಪಾಷಾ ಅದೇನು ಲಂಚ ಬೇಕಲ್ಲ, ಬ ಬರುತ್ತಲ್ಲ ಆ ಕೆಲಸ ಮಾಡಿಕೊಟ್ಟಿದ್ದಕ್ಕೆ, ಅದನ್ನು ಮಗನ ಅಕೌಂಟಿಗೆ ದುಡ್ಡು ಹಾಕಿಸ್ಕೊತಿದ್ನಂತ. ಮಗನ ಅಕೌಂಟಿಗೆ. ಬಿಡಬಾರ್ದು ಇವ್ರನ್ನೆಲ್ಲ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವ್ರು ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.